ಭಾರತದ ಹೃದಯ ಎಂದು ಯಾವುದನ್ನು ಕರೆಯುತ್ತಾರೆ? A Mumbai, B Madhya Pradesh, C Delhi, D Bengaluru. ಸರಿಯಾದ ಉತ್ತರ ಬಿ ಮಧ್ಯಪ್ರದೇಶ್. ನಾಯಿಗಳನ್ನು ಹೊರತುಪಡಿಸಿ ಯಾವ ಪ್ರಾಣಿಗೆ ಬಾಂಬ್ಗಳನ್ನು ಹುಡುಕಲು ಕಲಿಸಲಾಗುತ್ತದೆ? ಎ ಬೆಕ್ಕಿಗೆ, ಬಿ ಕೋತಿಗೆ, ಸಿ ಜೇನುನೊಣಕ್ಕೆ, ಡಿ ಇಲಿಗೆ. ಸರಿಯಾದ ಉತ್ತರ ಸಿ ಜೇನುನೊಣಕ್ಕೆ. ಯಾವ ಹಕ್ಕಿಗೆ ಅತ್ಯಂತ ಮಧುರವಾದ ಧ್ವನಿ ಇದೆ? ಎ ಕೋಗಿಲೆ, ಬಿ ನವಿಲು, ಸಿ ಗಿಳಿ, ಡಿ ಲೈರ್ ಬರ್ಡ್. ಸರಿಯಾದ ಉತ್ತರ ಡಿ ಲೈರ್ ಬರ್ಡ್. ಯಾವ ದೇಶವು ಹೆಚ್ಚು ಚಿನ್ನವನ್ನು ಬಳಸುತ್ತದೆ? A England, B America, C Bharat, D China. ಸರಿಯಾದ ಉತ್ತರ ಸಿ ಭಾರತ. ವಿವೋ ಯಾವ ದೇಶದ ಕಂಪನಿಯಾಗಿದೆ? A China, B Bharat, C America, D Russia. ಸರಿಯಾದ ಉತ್ತರ ಎ ಚೀನಾ. ಭಾರತದ ಒಟ್ಟು ಜನಸಂಖ್ಯೆ ಎಷ್ಟು? ಎ 120 ಕೋಟಿ, ಬಿ 125 ಕೋಟಿ, ಸಿ 146 ಕೋಟಿ, ಡಿ 160 ಕೋಟಿ. ಸರಿಯಾದ ಉತ್ತರ ಸಿ 146 ಕೋಟಿ. ಚಂದ್ರನ ಮೇಲೆ ನೀರನ್ನು ಕಂಡುಹಿಡಿದ ದೇಶ ಯಾವುದು? A Bharat, B Nepal, C China, D America. ಸರಿಯಾದ ಉತ್ತರ ಎ ಭಾರತ. ಬೆನ್ನು ಮೂಳೆಯಲ್ಲಿ ಎಷ್ಟು ಮೂಳೆಗಳಿವೆ? ಎ 20 ಮೂಳೆಗಳು, ಬಿ 25 ಮೂಳೆಗಳು, ಸಿ 28 ಮೂಳೆಗಳು, ಡಿ 33 ಮೂಳೆ. ಸರಿಯಾದ ಉತ್ತರ ಡಿ 33 ಮೂಳೆ. ನವಿಲಿನ ಜೀವಿತಾವಧಿ ಎಷ್ಟು ವರ್ಷಗಳು? ಎ 10 ವರ್ಷಗಳು, ಬಿ 14 ವರ್ಷಗಳು, ಸಿ 20 ವರ್ಷಗಳು, ಡಿ 12 ವರ್ಷಗಳು.
ಸರಿಯಾದ ಉತ್ತರ ಸಿ 20 ವರ್ಷಗಳು. ಯಾವ ಹಣ್ಣಿನ ಮೇಲೆ ಎಂದಿಗೂ ಹುಳಗಳು ಆಗುವುದಿಲ್ಲ? ಎ ಬಾಳೆಹಣ್ಣು, ಬಿ ಮಾವು, ಸಿ ದಾಳಿಂಬೆ, ಡಿ ಪಪ್ಪಾಯ. ಸರಿಯಾದ ಉತ್ತರ ಎ ಬಾಳೆಹಣ್ಣು. ಯುರೋಪ್ ಖಂಡದಲ್ಲಿ ಎಷ್ಟು ದೇಶಗಳಿವೆ? ಎ 40 ದೇಶಗಳು, ಬಿ 44 ದೇಶಗಳು, ಸಿ 50 ದೇಶಗಳು, ಡಿ 56 ದೇಶಗಳು. ಸರಿಯಾದ ಉತ್ತರ ಬಿ 44 ದೇಶಗಳು. ಅಮೆರಿಕದಲ್ಲಿ ಎಷ್ಟು ರಾಜ್ಯಗಳಿವೆ? ಎ 30 ರಾಜ್ಯಗಳು, ಬಿ 38 ರಾಜ್ಯಗಳು, ಸಿ 50 ರಾಜ್ಯಗಳು, ಡಿ 65 ರಾಜ್ಯಗಳು. ಸರಿಯಾದ ಉತ್ತರ ಸಿ 50 ರಾಜ್ಯಗಳು. ಬ್ರೆಡ್ ಯಾವ ಅನಿಲದಿಂದ ಉಬ್ಬುತ್ತದೆ? A hydrogen, B helium, C nitrogen, D carbon dioxide. ಸರಿಯಾದ ಉತ್ತರ ಡಿ ಕಾರ್ಬನ್ ಡೈಆಕ್ಸೈಡ್. ಕೋಗಿಲೆ ಯಾವ ರಾಜ್ಯದ ರಾಜ್ಯ ಪಕ್ಷಿಯಾಗಿದೆ? A Assam, B Meghalaya, C Jharkhand, D Goa. ಸರಿಯಾದ ಉತ್ತರ ಸಿ ಜಾರ್ಖಂಡ್. ಕಾಗದ ತಯಾರಿಸಲು ಯಾವ ಮರವನ್ನು ಬಳಸಲಾಗುತ್ತದೆ? ಎ ಅರಳಿ ಮರ, ಬಿ ಬಿದಿರು, ಸಿ ಅಶೋಕ ಮರ, ಡಿ ಮಾವಿನ ಮರ. ಸರಿಯಾದ ಉತ್ತರ ಬಿ ಬಿದಿರು. ಯಾವ ತರಕಾರಿ ತಿನ್ನುವುದರಿಂದ ರಕ್ತ ಶುದ್ಧವಾಗುತ್ತದೆ? ಎ ಹಾಗಲಕಾಯಿ, ಬಿ ಆಲೂಗಡ್ಡೆ, ಸಿ ಎಲೆಕೋಸು, ಡಿ ಟೊಮ್ಯಾಟೊ. ಸರಿಯಾದ ಉತ್ತರ ಎ ಹಾಗಲಕಾಯಿ. ಯಾವ ಜೀವಿಯು ಅತ್ಯಂತ ಬಲವಾದ ಮೂಳೆಗಳನ್ನು ಹೊಂದಿದೆ? ಎ ಮಂಗ, ಬಿ ಬೆಕ್ಕಿನ ಮೂಳೆ, ಸಿ ನಾಯಿ ಮೂಳೆ, ಡಿ ಹುಲಿ ಮೂಳೆ. ಸರಿಯಾದ ಉತ್ತರ ಡಿ ಹುಲಿ ಮೂಳೆ. ಹಸುವಿಗೆ ಎಷ್ಟು ಹಲ್ಲುಗಳಿವೆ? ಎ 30 ಹಲ್ಲುಗಳು, ಬಿ 32 ಹಲ್ಲುಗಳು, ಸಿ 34 ಹಲ್ಲುಗಳು, ಡಿ 36 ಹಲ್ಲುಗಳು.
ಸರಿಯಾದ ಉತ್ತರ ಬಿ 32 ಹಲ್ಲುಗಳು. ಯಾವ ಸಾಗರದಲ್ಲಿ ಒಂದೇ ಒಂದು ಮೀನು ಕಂಡುಬರುವುದಿಲ್ಲ? ಎ ಹಿಂದೂ ಮಹಾಸಾಗರ, ಬಿ ದಕ್ಷಿಣ ಸಮುದ್ರ, ಸಿ ಪೆಸಿಫಿಕ್ ಸಾಗರ, ಡಿ ಮೃತ ಸಮುದ್ರ. ಸರಿಯಾದ ಉತ್ತರ ಡಿ ಮೃತ ಸಮುದ್ರ. ನಳಂದ ವಿಶ್ವವಿದ್ಯಾಲಯ ಎಲ್ಲಿದೆ? ಎ ಬಿಹಾರದಲ್ಲಿ, ಬಿ ಕೋಲ್ಕತ್ತಾದಲ್ಲಿ, ಸಿ ಚೆನ್ನೈನಲ್ಲಿ, ಡಿ ದೆಹಲಿಯಲ್ಲಿ. ಸರಿಯಾದ ಉತ್ತರ ಎ ಬಿಹಾರದಲ್ಲಿ. ಪಿಂಕ್ ಸಿಟಿ ಜೈಪುರವನ್ನು ಯಾವಾಗ ಸ್ಥಾಪಿಸಲಾಯಿತು? ಎ ಕ್ರಿಸ್ತ ಶಕ 1720ರಲ್ಲಿ, ಬಿ 1727ರಲ್ಲಿ, ಸಿ 1730ರಲ್ಲಿ, ಡಿ 1735ರಲ್ಲಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.